ಮರಿ ನೋಡ್ರಿ, ಸಖತ್ತಾಗೈತಿ. ಹೈಟ್ ಲೆಂತ್ ಒಳ್ಳೆ ಸೈಜ್ನಾಗ ಐತಿ. ಸೊಗರ ಎಷ್ಟಲ್ಲ ಯಾ ಸೈಜ್ ನೋಡ್ಬೋದು ನೀವು. ಅವ್ರ ಹೈಟ್, ಸೊಂಟದ ಸೈಜ್ ನೋಡ್ರಿ ನೀವು. ಕಾಮನ್ಯಾಗೂ ಭಾರಿ ಐತಿ ಮರಿ, ಒಳ್ಳೆ ಹೈಟ್ ಲೆಂತ್. ಕಾಮನೆ ನೋಡ್ರಿ, ಸಖತ್ತಾಗೈತಿ ಮರಿ ಇದು. ಹೈಟ್ ಲೆಂತ್ ಅಂದ್ರೆ ಸೂಪರ್ ಐತಿ, ಕಾಣ್ಬೋದು. ಕೊಂಬ ನೋಡ್ರಿ ಅದ್ರದ್ದು. ಈ ಮರಿ ಚೆನ್ನೈಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ.
GDF channel ಗಣೇಶಣ್ಣವರಿಂದ 15 ಮೌಳಿ ಮರಿಗಳು ತೊಗೊಂಡೆ ನಾನು. ಇದು ಮಿಕ್ಸ್ ಆಗಿದ್ದಾವೆ ನಮ್ಮ ಕುರಿಗಳ ಜೊತೆ, ಬಟ್ ಎಲ್ಲ ಅಡ್ಜಸ್ಟ್ ಆಗಿದ್ದಾವೆ. ಒಳ್ಳೆ ಕ್ವಾಲಿಟಿ ಮರಿಗಳು ಸಿಕ್ಕಿದೆ. ಯಾರು ಬೇಕಾದರೂ ಇಷ್ಟ ಆದವರು ಗಣೇಶನನ್ನು ಕಾಂಟ್ಯಾಕ್ಟ್ ಮಾಡಿ ತೊಗೊಬೋದು. Trustable contact. Thank you.
ಸೌಕರ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ನನ್ನಿಂದ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರ ಅಂತಂದ್ರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದದ ಅಂತ ಹೇಳಿ ಚೆಕ್ ಮಾಡೋಣ. ಭಯ, ಈ ಲಾಟ್ನಾಗ ಈ ಎರಡು ಮರಿ ನೋಡ್ರಿ, ಸಖತ್ತಾಗೈತೆ ಮರಿ ಇದು. ಲಾಟ್ನಾಗ ತೆಗೆದಿದ್ದ ಮರಿ ಇದು. ಚಂಡೆ ಐತೆ ಒಂದು ಸ್ವಲ್ಪ, ಚಂಡೆ ಐತೆ ಒಂದು ಸ್ವಲ್ಪ. ಈಗ ಕಾಣತ್ತೆ. Quality wise super, black and white combination, ಕರಿ ಕಣ್ಣ. ಇದನ್ನು ಭಾರಿ ಐತೆ ನೋಡ್ರಿ ಮರಿ, ಸೂಪರ್ ಆಗೈತೆ. ಕರಿ ಕಣ್ಣ ಕಾಂಬಿನೇಷನ್ ನೋಡ್ರಿ, ಸಖತ್ತಾಗೈತಿ. ಇನ್ನು ಸಣ್ಣ ಮರಿ, ಎಳೆ ಮರಿ ಅದ. ಕಾಮನ್ಯಾಗ ಸಣ್ಣದೈತಿ. ಹಾಲು ಕುಡೆ ಮರಿ, 2-2.5 ತಿಂಗಳದ. ಆದ ಕಲರ್ ಕಾಂಬಿನೇಷನ್ ಸಖತ್ತಾಗೈತೆ ನೋಡ್ರಿ, ಸೂಪರ್. ನನಗೆ ತುಂಬ ಇಷ್ಟ ಆಗ್ತಿದೆ ಮರಿ ಕ್ವಾಲಿಟಿ.
ಎಣ್ಣೆ ಟಾಪಿಕ್ ಎಣ್ಣೆ ಇಲ್ಲ.
yalaga, ಇದು jawari ಅಲ್ಲ, yalaga. ಎಷ್ಟಕ್ಕಾತನ? ಎಷ್ಟಕ್ಕಾಗ್ತಿದೆ?
8,000, 8.5.
8,500 ರೂಪಾಯಿ. ಸೊಗರ ನಮಸ್ಕಾರ.
ನಮಸ್ಕಾರ ರೀ ಅಣ್ಣಾರ.
ಹನುಮಂತಣ್ಣ ಆರಾಮ?
ಆರಾಮ್ ನೋಡ್ರಿ ಸರ್, ಆರಾಮ್ ಇದೇವ್ರಿ ಸರ್.
ಹೇಗಿದ್ದೀರಿ? ಭಾಳ ಸಾತ್ ಕಾಣಲಿಲ್ಲ ನೀವು.
ನೀವು ಬರ್ಲಿಲ್ಲ.
ನಾನ ಬರಲಿಲ್ಲ, ಅದಕ್ಕೆ ಅಪ್ಪರಿಗೆ ಆರಾಮಿದ್ದಿದ್ದಿಲ್ಲ, ಅದಕ್ಕೋಸ್ಕರ ಬಂದಿದ್ದಿಲ್ಲ ಅಣ್ಣ. ಎಷ್ಟಿದಾವ ಅಣ್ಣ ಮರಿ?
ಇವು 62 ಅದ ಸರ್, 62.
ಹಾಂ, 62 ಮರಿ ಅದಾವು. ಪರವಾಗಿಲ್ಲ, ಒಳ್ಳೆ ರೇಟ್, ಒಳ್ಳೆ ಹೈಟ್ ಲೆಂತ್ ಚೆನ್ನಾಗದಾವ ಮರಿ. ಎಷ್ಟು ತಿಂಗಳದ ಮರಿ ಅದಾವಣ್ಣ ಇವು?
ಇವು 4 ತಿಂಗಳ ಮರಿ ಅದ ಸರ್.
4 ತಿಂಗಳದ ಅದಾವು, ಕೆಲವು ಸಣ್ಣನೂ ಅದಾವು.
ಅದಾವ 4 ತಿಂಗಳು ಹೆಚ್ಚುನೂ ಅದಾವು, 4 ತಿಂಗಳು ಕಮ್ಮಿನೂ ಅದಾವು.
ಅಲ್ಲಿ ಕಾಣತ್ತಾವ ನಮಗೆ. 4 ತಿಂಗಳ ಹೆಚ್ಚಿನೂ ಅದಾವು, ಕಡಿಮೆನೂ ಅದಾವು, ಬಟ್ ಮಿಕ್ಸ್ ಅದಾವು. ಒಟ್ಟು 60 ಮರಿ ಅಲ್ಲ, 62 ಮರಿ.
62 ನೋಡಿ.
ಏನು ಹೇಳಿರಿ ವ್ಯಾಪಾರ?
ಇದು ಹೇಳೋದು 9600 ಹೇಳಕ.
9600 ಹೇಳತ್ತೀರಿ. ಲಾಟಕ್ ಲಾಟ. ಇದ್ರಾಗ ಹೊಡಿಸ್ ತೆಗಿದಂದ್ರೆ ಅಣ್ಣ 10 ಮರಿ
10.5.
10.5 ಅದ್ರ ಮ್ಯಾಗ ಹೊಕ್ಕಾವು. ಹೊಡಿಸ್ ತೆಗಿದ್ರಂದ್ರೆ 10.5 ಮಟ್ಟ. ಲಾಟಕ್ ಲಾಟ ತೊಗೊಂಡ್ರ ಅಂದ್ರೆ
9200 ಹಿಂಗೆ.
9200 ಹಂಗೆ ಕೊಡಾಕ ರೆಡಿ ಅದಾರ. ಮರಿ ಮಾತ್ರ ಸೂಪರ್ ಆಗದಾವ. ಕರಿ ಕಣ್ಣು ಐತೆ ನೋಡಿ ಇದ್ರಾಗ ಕಾಣ್ತಾ. ಸೂಪರ್ ಮರಿ, ಒಳ್ಳೆ ಸೈಜ್, ಹೈಟ್ ಅಂತ ಬರೀ ಅದಾವ ಮರಿ. ಪ್ಯೂರ್ ಕ್ವಾಲಿಟಿದಾಗ ಅದಾವ ನೋಡ್ರಿ. ಸಕರ ಏನು ಹೇಳಿ ವ್ಯಾಪಾರ ಅದಕ್ಕೆ? ಹಾಂ, 16.5 ಕೊಡದ. ಇದು ಒಂದು ಹೇಳಣ್ಣ. 16.5. ನೀಲ
ಇರ್ಬೇಕಲೇ, ನೋಡ್ಕೊಂತ ನಡಿ ನೀನು.
ನಂದು ಹೈಟ್ ಸ್ವಲ್ಪ ದೊಡ್ಡದೈತಿ, ಅದಕ್ಕೋಸ್ಕರ ದೂರ್ಲಿಂದ ನಿಮ್ಗೆ ಸಣ್ಣದ್ ಕಾಣ್ಬೋದು. ಇವಾಗ ಸಖತ್ತಾಗೈತಿ ನೋಡಿ ಮರಿ. ನಮಸ್ಕಾರ ಅಣ್ಣ, ಆರಾಮ? ಏಸಂದವನ ಮರಿ
ಎಲ್ಲ ಇವು ಇಷ್ಟು ಹೋದ ನೋಡೋಣ.
ಇವು ಅಷ್ಟು ನಿಮ್ದೇನ?
ಅಷ್ಟು ಅಣ್ಣ, ಎಲ್ಲ ನೀಲ ಹಂಚಿಕ ಜಾಲ.
ನೀಲ ಅಂಚಿಕ ಜಾಲ ಅಚ್ಕರೆ ಮರಿ.
ನೀಲ್
ಏನು ಹೇಳಿರಿ ವ್ಯಾಪಾರ?
ಎಲ್ಲ ಇವನ್ನ 14 ಕುರಿ ಹಂಗೈತೆ ನಾನು.
14.5ದಂಗೆ ವ್ಯಾಪಾರ ಹೇಳತ್ತೀರಿ. ಸಖತ್ತಾಗಿದಾವ ಮರಿ. ಯಾರಿಗಾರು ಬೇಕಾಗಿತ್ತಂದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಮರಿ ಚೆನ್ನಾಗಿ ಸಿಗ್ತಾವೆ ಇವ್ರ ಹತ್ರ. ಆಲ್ಮೋಸ್ಟ್ ನಂಬರ್ನ ಆಲ್ರೆಡಿ ಕೊಟ್ಟಿದ್ದೀನಿ. ತುಂಬ ಜನ ಫೋನು ಮಾಡಿದಾರೆ, ಕಳಿಸಿದಾರೆ ಅವರು. ಮರಿ ಚೆನ್ನಾಗಿ ಬಂದ ನೋಡ್ರಿ ಇವೆಲ್ಲ. ಅಚ್ಕರಿ ಮರಿದಾಗ ಉದ್ದ ಬೀಸ ಇರೋಂಥ ಮರಿ ಇವೆಲ್ಲ. ಸಣ್ಣ ಸಣ್ಣ ಸೈಜ್ ನೋಡ್ರಿ ಇವೆಲ್ಲ. ಭಾಳ ಸಣ್ಣ ಹಾಲು ಕುಡಿಯೋಂಥ ಮರಿ ಇವು. ಆ ಮರಿ ಬರಿಗೆ ಅಣ್ಣಂದು ಹೈಟ್ ಲೈನ್ ಚೆನ್ನಾಗದ, ದೊಡ್ಡ ಸೈಜ್ ಐತಿ. ಕೊಮ್ಮನೆಗೂ ಭಾರಿ ಐತಿ, ಹೈಟ್ ಲೆಂತ್ ಚೆನ್ನಾಗದ, ಫುಲ್ ಆಕ್ಟಿವ್ ಐತ್ರಿ ಮರಿ. ಅಣ್ಣ ವ್ಯಾಪಾರ ಏನು ಹೇಳಿರಿ? 16.5.
ಭಾಳ ಸಾತನ ಬಂದಿದ್ದಿಲ್ಲ, ಅಪ್ಪಾರಿಗೆ ಆರಾಮಿದ್ದಿದ್ದಿಲ್ಲ ಒಂದು ಸ್ವಲ್ಪ.
ಮರಿ ಒಳ್ಳೆ ಸೈಜ್ ಅದ ನೋಡಿ ಅಣ್ಣ, ಮೌಳಿ ಮರಿ, ಮೌಳಿ jawari ಬರ್ತಾ. ನೀಲ ಬಲ್ಲ.
ನೀಲ ಬಲ್ಲ. ವ್ಯಾಪಾರ ಅಣ್ಣ?
11.5 ಆಯ್ತು.
11.5. ಯಾರ್ದಣ್ಣ ಇದು? ಹಾಂ, 48. ಎಷ್ಟಲ್ಲಾಗೈತ್ರಿ? ನಾಲ್ಕಲ್ಲಿ 48. 40 ಬಂದ್ರೆ ಕೊಡಕ್ಕೆ ರೆಡಿ ಅದಿರಿ. ಯಾರು ಬೇಡೋಗಿಲ್ಲ? ಇನ್ನೂ ಬೇಡ ಹೋಗಿಲ್ಲ. हाइट लेंथ फ्रेम बहुत अच्छा है इसका। ಬೆಳಕಾಲ ಅಂಚಿಕ್ಕ ಬ್ಯಾ. ಎಷ್ಟಲ್ಲ? ಹಾಂ, ಆರಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 80. ಯಾವ ಊರ್ದು ಅಣ್ಣದ? ಹಾಂ, ನಮ್ದಣ್ಣ ಬದಾಮಿ. ಬದಾಮಿ ಅಣ್ಣ. ಸಖತ್ ಐತೆ. ಫ್ರಮ್ सिंग भी अच्छा है, खुले सिंग में, हाइट लेंथ जबरदस्त है। ಈ ಮರಿನೂ ಸಖತ್ತಾಗೈತೆ. ಎಷ್ಟಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 45? 45,000 asking price. दो दांत पे देखो. ಎರಡಲ್ಲ ಹಾಲಲ್ಲ ಬೇಕಾದಾಗಲಿ. दो दांत दूध के दांत का डिमांड ज़्यादा रहता है बच्चे का। ಎಷ್ಟಲ್ಲ ಅಂತನ?
ಎರಡಲ್ಲ ಐತ್ರಿ, ಎರಡಲ್ಲ ಐತಿ.
ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
75,000 ಹೇಳಿ, 75 ರೀ.
ಹಾಂ, 75. ಯಾರು ಬೇಡೋಗ್ಯಾರ? ಬೇಡೋಗಿದಾರ?
ಅಷ್ಟಕ್ಕೆ ಬಿಡಿಲ್ರಿ, ಅಷ್ಟಕ್ಕೆ ಬಿಡಿಲ್ರಿ.
ಇನ್ನೂ ಯಾರು ಬೇಡಿಲ್ಲ. ಎಷ್ಟಕ್ಕೆ ಬೇಡ್ಯಾರ?
52,000 ಬಿಡ್ಯಾರ.
52,000 ರೂಪಾಯಿಗೆ ಬೇಡಿದಾರ. 52 तक पूछ के गया देखो।
ದೋದಾತ್ ಎರಡಲ್ಲು. ಮರಿ ಸಾಕಷ್ಟು ಬಂದವು, ದೊಡ್ಡ ದೊಡ್ಡ ಸೈಜ್, बड़े बड़े साइज में बच्चा आया है। दो दांत, चार दांत, छः दांत, आठ दांत। ये फ्रेम अच्छा है, देखो हाइट लेंथ। ಎಷ್ಟಲ್ಲ ಭಯ್ಯ?
8 ತಿಂಗಳದ್ದು.
8 ತಿಂಗಳದ್ದ? 8 ಮಹಿನೆಗ ಬಚ್ಚ ಅದಕ್ಕೆ. ಏನು ಹೇಳಿ ಅಣ್ಣ ವ್ಯಾಪಾರ?
40,000.
40,000. ಬಿಡಿದಾರ ಯಾರು? ಎಷ್ಟಕ್ಕೆ ರೀ?
36.
36. 8 महीने का बच्चा है, अभी दांत नहीं लगाया। ಹಾಂ,
ನಾವು ಆಂಧ್ರ, ನಿಮ್ ಸಬ್ಸ್ಕ್ರೈಬ್ ಆಂಧ್ರನ.
ನಿಮ್ದು ಆಂಧ್ರನಾ? ತೊಗೊಂಡ್ರ ತಗೊಳ್ತಾ ಇದ್ದೀರಾ?
ಇಲ್ಲಿ ಕೇಳಕೈತಿ.
ಕೇಳಾಕತ್ತೀರಿ. ಎಷ್ಟಲ್ಲ?
ಹಾಲಲ್ಲ.
ಹಾಲಲ್ಲ. ಏನು ಹೇಳ್ತಾ ಇದ್ದಾರೆ ವ್ಯಾಪಾರ? 50,000. ಕೊಡ್ದ
40,000 ಕೇಳ್ಯಾರ.
40,000 ಬಂದ್ರೆ ಕೊಡಕ್ಕೆ ರೆಡಿ ಅದಿರಿ. ಯಾರು ಬೇಡೋಗಿದಾರ? ಎಲ್ಲಿವರೆಗೂ? 38 ತನಕ ಕೇಳಿದಾರ. 38 ತಕ್ ಪೂಚ್ಕೆ. 40 ಆಯ್ತು, ದೇನೆ के लिए तैयार है। ಎರಡಲ್ಲ, ದೋ ದಾತ್.
ಹಾಲಲ್ಲ.
ಹಾಲಲ್ಲ, दूध के दांत पे देखो बच्चा। लेकिन वो हाइट जबरदस्त है, ಇದು ಸಖತ್ ಐತೆ. ನಮಸ್ಕಾರ ಸೌಕರ, ಎಷ್ಟಲ್ಲ?
ನಮಸ್ಕಾರ ರೀ. ನಾ ಎರಡು ಹಾಲಲ್ಲ ಐತ್ರಿ.
ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ?
45 ರೀ.
45,000, 45,000. ಯಾರು ಬೇಡೋಗಿದ್ದೀರಾ?
ಬೇಡ್ರಿ.
ಎಷ್ಟಕ್ಕ?
30ರ ಮಟ್ಟ ಕೇಳ್ಯಾರಿ.
30, 30 ತಕ್ ಪೂಚ್ಕೆ ಗಯಾ. ಚೆನ್ನಾಗೈತೆ.
ಇದು ಯಾವ್ದ್ರ ಐಡಿ?
ನಮಸ್ಕಾರ ಅಣ್ಣ. ಏ ಎದುರಿಸ್ತೀಯಲ್ಲ ಡಾಲ್ ಅಣ್ಣ. ಎಷ್ಟಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, 34.
34.
ದೋದಾ 34,000. ಯಾರು ಬೇಡಿದಾರ ಭಯ? ಎಷ್ಟಕ್ಕೆ ರೀ?
27.
27ಕ್ಕೆ, 27 ತಕ್ ಪೂಚ್ಕೆಗೆ.
ಇವು ಬೆಸ್ಟ್ ಎರಡು.
ಸಖತ್ತೈತೆ. ಜಸ್ಟ್ ಎರಡಲ್ಲ, ಚೆನ್ನಾಗೈತೆ.
ನೋಡಾಕ್ ಬಂದಿವೋ ಇಲ್ಲ ಇವು.
फुल वाइट गुलाबी में देखो बच्चा है, वाइट आइस, वाइट गुलाबी। नमस्कार ರೀ,
ನಮಸ್ಕಾರ ರೀ, ಭಾಳ ದಿನಕ್ಕೆ ಬಂದ್ರಲ್ಲ.
ಆರಾಮ್ ರೇ? वाइट सिंग, वाइट मार्बल सिंग में देखो, वाइट आइस, फुल वाइट गुलाबी में है बच्चा।
ಬೇ ಏನು ಹೇಳಿರಿ?
28.
28. ಎಷ್ಟಲ್ಲ?
ಎರಡಲ್ಲ ಐತ್ರಿ, ಎರಡಲ್ಲ ಐತ್ರಿ.
ನಾ ಎರಡಲ್ಲ ಐತಿ. ಸ್ವಲ್ಪ ತಿರ್ಗಿಸೋಣ. ಚೆನ್ನಾಗದ ಅದು. ಅದು ನಿಮ್ದನಾ?
ಹಾಂ, ನಮ್ದಾರೆ.
ಹಾಂ, ಎಷ್ಟಲ್ಲ ಅಣ್ಣ ಅದು?
ಹೌದು, ಎರಡಲ್ಲ ಐತ್ರಿ.
ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
75.
75, 75. ಯಾರು ಬೇಡಿದಾರಣ್ಣ?
ಕೇಳ್ಯಾರಣ್ಣ, 45 ಕೇಳ್ಯಾರ.
ಎಷ್ಟಕ್ಕ? 45ಕ್ಕ. 45 ತಕ್ ಪೂಚ್ಕಿಗೆ. ದೋದ ಎರಡಲ್ಲಲ್ಲ, ದೋದಾತ್ತೆ.
ಹಾಂ, ಎರಡಲ್ಲ.
ಇದು ಚೆನ್ನಾಗಿದೆ. ಇದು ಅಣ್ಣ, ಇದು ನಿಮ್ದ? ಹಾಂ, ದೋಸ್ತಿಂದ. ಬೇ ಏನು ಹೇಳಿರಿ ವ್ಯಾಪಾರ ಅದಕ್ಕೆ?
36.
36. ಸ್ವಲ್ಪ ಮಕ ತೋರ್ಸಲ್ಲ ಅದ್ರದ್ದು. ಹಾಂ, very good. White eyes, white marble Singh, full full पूरा गुलाबी में देखो बच्चा, क्वालिटी में सुपर है. ಪರ್ಸೋಣ ನಿಮ್ದ? ಏನು ಹೇಳಿ ಅಣ್ಣ ವ್ಯಾಪಾರ? 65. ಅಲ್ಲ, ಎಂಟಲ್ಲ, open. Black and white combination में देखो. 65,000 बोल रहा है ಆಸ್ಕಿಂಗ್ ಪ್ರೈಸ್. 8 दांत पे ಓಪನ್. ಇಲ್ಲೊಂದು ಮರಿ ಐತಿ ನೋಡ್ರಿ, ಸಖತ್ತಾಗೈತಿ. ಸ್ಟ್ರಕ್ಚರ್ ನೋಡ್ಬೋದು, ಬಂದು ನೋಡ್ಬೋದು ನೀವು ಅದ್ರದ್ದು ಹೈಟ್ಲಂತ. ಬೇ ಎಷ್ಟಲ್ಲಿದೆ? ನಾಲ್ಕಲ್ಲಿ, ಚಾರ್ ದಾತ್ ಪೇ. ಏನು ಹೇಳಿ ಅಣ್ಣ ರೇಟ? 48, 48,000 ಆಸ್ಕಿಂಗ್ ಪ್ರೈಸ್. ಚಾರ್ ದಾತ್ ಪೇ. ಎಷ್ಟಲ್ಲಿ ಭಯ ಇದೆ? ಎರಡಲ್ಲ, ಎರಡಲ್ಲ ನೋಡ್ರಿ, ದೊಡ್ಡ ಸೈಜ್ನಾಗ ಐತಿ. बड़े साइज में देखो, ಪ್ಯಾಟರ್ನ್ देखो, ಕರಿ ಕಣ್ಣ, ಸಖತ್ತಾಗೈತಿ. ದೋ ದಾತ್ ಪೇ. ಏನು ಹೇಳಿ ಅಣ್ಣ ವ್ಯಾಪಾರ?
75,000. 75.
75,000, 75,000 ಆಸ್ಕಿಂಗ್ ಪ್ರೈಸ್. ಯಾರು ಬೇಡೋಗಿದಾರ?
50,000 ಕೇಳ.
50,000 ಕೇಳಾಕತ್ತಾರ. 50,000 में पूछ रहे थे. दो दांत पे है, लेकिन हैवी साइज है. 60 प्लस है मेरे अंदाज में. 60, 55 to 65 kg live weight है इसमें.
ಎಷ್ಟಲ್ಲ ಭಯ್ಯ? ನಾಲ್ಕಲ್ಲಿ. ಏನು ಹೇಳಿರಿ ವ್ಯಾಪಾರ? 55,000. 55,000 asking price. चार दांत पे है। ये भी कलर कॉम्बिनेशन अच्छा है, देखो, डबल कलर सिंग है। ಚಂಡ ಎತ್ತನ ವ್ಯಾಪಾರ? 28. ಯಾರು ಬೇಡೋಗಿದಾರ? ಎಷ್ಟಕ್ಕ? 22 में पूछ के गया, लेकिन 28 आस्किंग प्राइस है। हल्ला ಹಾಕಿದ ಇಲ್ಲ. दूध के दांत का बच्चा है, ಅದಂತ ಬಚ್ಚ ಮರಿ ಸಖತ್ತಾಗೈತೆ ನೋಡಿ. ಅಲ್ಲ, ಎಂಟಲ್ಲು. ಏನು ಹೇಳಿರಿ ವ್ಯಾಪಾರ? 37 ತನಕ ಕೇಳಿದಾರ. 40 ಬಂದ್ರೆ ಕೊಡಕ್ಕೆ ರೆಡಿ ಇದೀರಿ. 40,000 आया तो देने के लिए तैयार है। 37 तक पूछ के गया। आठ दांत पे।
ಏಯ್, ಇಲ್ಲಿ ನಿಂದ್ರ ಮರ, ನೀ ನಿನ್ನ ಮುಕ್ಳಿ ಬರ್ತ ಒಂದ್ ಸ್ವಲ್ಪ ಸರಿ.
ಏ ಆರಲ್ಲ ಸೊಕರ ಹೆಸರ ಪರ್ಸು.
ಪರ್ಸು ರೀ.
ನಂಬರ ಹೇಳ್ರಿ.
ತೋರಿ ನಂಬರ್ ಯಾವ್ದು? 7676 53 46 09.
76 53 46 09. ಎಷ್ಟಲ್ಲಿ ಭಯ ಇದೆ?
ಆರಲ್ರಿ.
ಆರಲ್ಲ. ರೇಟ?
ರೇಟ್ 65 ರೀ.
65. ಯಾರು ಬೇಡೋಗಿದಾರ?
ಬೇಡ ರೀ.
ಎಷ್ಟಕ್ಕ?
48ಕ್ಕೆ ಬೇಡ ರೀ.
48ಕ್ಕೆ ಬಿಡಿದಾರ. ಸಖತ್ತಾಗೈತೆ ನೋಡಿ, ದೊಡ್ಡ ಸೈಜ್ ಐತಿ ಮರಿ. ಸೈಜ್ ನೋಡ್ಬೋದು ನೀವು, ಅವ್ರದ್ದು ಹೈಟ್, ಸೊಂಟದ ಸೈಜ್ ನೋಡ್ರಿ ನೀವು. ಕಾಮನ್ಯಾಗೂ ಭಾರಿ ಐತಿ ಮರಿ, ಒಳ್ಳೆ ಹೈಟ್ ಲೆಂತ್ ಮರಿ ನೋಡ್ರಿ, ಸಖತ್ತಾಗೈತಿ. ಹೈಟ್ ಲೆಂತ್ ಒಳ್ಳೆ ಸೈಜ್ನಾಗ ಐತಿ. ಸೊಗರ ಎಷ್ಟಲ್ಲ? ಯಾವ ಊರ್ದನ್ನದ? ಅಮೀನ್ಗಡ. ಏನು ಹೇಳಿರಿ ವ್ಯಾಪಾರ? 65 ಹೇಳಾಕತ್ತೀರಿ. ಆಸ್ಕಿಂಗ್ ಪ್ರೈಸ್ 65,000 है। चार दांत पे बच्चा. ಕೊಡ್ದಣ್ಣ? 50 ಮ್ಯಾಕ್, 50 के ऊपर आया तो देने के लिए तैयार है। बड़े साइज में, बड़े फ्रेम में देखो बच्चा। ऊपर से दिखाता हूँ, साइज देखो और लेंथ देखो। करीम भैया, आपका बकरा मेरे पास आ गया. ಈ ಮರಿ ನೋಡ್ರಿ, ಸಖತ್ತಾಗಿದೆ. ಓ ಭಯ್ಯ, ಎಷ್ಟಲ್ಲ ಐತದ? ಆರಲ್ಲ. ಛೇ ದಾತ್ ಕಾ ಬಚ್ಚ देखो. ಕೊಂಬನೆ ನೋಡ್ರಿ, ಸಖತ್ತಾಗೈತಿ ಮರಿ ಇದು. ಹೈಟ್ ಲೆಂತ್ ಅಂದ್ರೆ ಸೂಪರ್ ಐತಿ, ಕಾಣ್ಬೋದು. ಕೊಂಬ ನೋಡ್ರಿ ಅದ್ರದ್ದು. ಈ ಮರಿ ಚೆನ್ನೈಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ.